90, 91 ಅಂಕಗಳ ಪಡೆದಂಥ ವಿದ್ಯಾರ್ಥಿಗಳನ್ನು 95 ತರುವುದು ದೊಡ್ಡ ವಿಷಯ ಅಲ್ಲ. karkalaದಲ್ಲಿ ಪ್ರತಿಷ್ಠಿತ ಅನೇಕ ಶಾಲಾ ಕಾಲೇಜುಗಳು ಇಂಥ ಕೆಲಸಗಳಲ್ಲೇ ತೊಡಗಿಕೊಂಡಿದೆ. ಆದರೆ 40, 45 ಅಂಕಗಳನ್ನು ಪಡೆದಂಥ ವಿದ್ಯಾರ್ಥಿಗಳನ್ನು 80, 85ರಷ್ಟು ಅಂಕಗಳನ್ನು ಪಡೆದು ಇಡೀ ಶಾಲೆಗೆ 100% ಫಲಿತಾಂಶವನ್ನು ತರುವುದು ಅಷ್ಟು ಸುಲಭದ ಕೆಲಸ ಅಲ್ಲ. ಅಂತಹ ಕೆಲಸವನ್ನು ನಮ್ಮ HM Usha madam ಅವರ ಒಂದು ಮುಖ್ಯೋಪಾಧ್ಯಾಯನ ಅವಧಿಯಲ್ಲಿ ಈ ಶಾಲೆ ನಡೀತಾ ಬರ್ತಾ ಇದೆ ಅಂತ ಹೇಳಲಿಕ್ಕೆ ನನಗೆ ಅತ್ಯಂತ ಸಂತೋಷ ಆಗ್ತಾ ಇದೆ. ಅವರಿಗೆ ವೈಯಕ್ತಿಕವಾಗಿ ನಮ್ಮ ಸಂಸ್ಥೆಯ ಪರವಾಗಿ ಕೂಡ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಬಾಲ್ಯ ವ್ಯವಸ್ಥೆ, ಪ್ರೌಢ ವ್ಯವಸ್ಥೆ, ಯೌವನ ವ್ಯವಸ್ಥೆ ಅದೆಲ್ಲ ಮುಗಿದ ನಂತರ ನಾವೀಗ ದುಡಿಯುವ ವ್ಯವಸ್ಥೆಯಲ್ಲಿದ್ದೇವೆ. ಈ ದುಡಿಯುವ ಕೈಗಳೆಲ್ಲ ಸೇರಿ ಮುಂದಿನ ಭವಿಷ್ಯದ ವಿದ್ಯಾರ್ಥಿಗಳಿಗೆ ಏನಾದರೂ ಸಹಕಾರ ಮಾಡುವ ನಿಟ್ಟಿನಲ್ಲಿ ಇವತ್ತು ಇಂಥ ಒಂದು ಕಾರ್ಯಕ್ರಮವನ್ನು ನಾವೆಲ್ಲ ಆಯೋಜಿಸಿದ್ದೇವೆ. ನಿಮಗೆಲ್ಲರಿಗೂ ಗೊತ್ತಿದ್ದಾಗೆ ಹಿರಿಯಂಗಡಿ ಫ್ರೆಂಡ್ಸ್ ಅಸೋಸಿಯೇಷನ್ ಹಿಂದೆ ನಿನ್ನೆ ಅಥವಾ ಹುಟ್ಟಿದ ಸಂಸ್ಥೆ ಅಲ್ಲ. ಬಹುಶಃ ನಾವೆಲ್ಲ ಹೆಚ್ಚಿನವರು ಹಿರಿಯಂಗಡಿ ಭುಜಬಲಿ ಆಶ್ರಮ ಶಾಲೆಯಲ್ಲಿ ಕಲ್ತವರು, SNV ಶಾಲೆಯಲ್ಲಿ ಕಲ್ತವರು ಇಲ್ಲಿರುವುದು. ನಾವು ಸುಧಾ ಸರಿಸುಮಾರು 40 ವರ್ಷಗಳ ಹಿಂದೆಯೇ ಅಂಥ ಒಂದು ಹುಡುಗಾಟಿಕೆಯ ಕಾಲದಲ್ಲಿ ಕೂಡ ಸಂಘ ಸಂಸ್ಥೆಗಳನ್ನು ಕಟ್ಟಿ ಈ ಭಾಗದ ಜನರ ಒಂದು ಸಾಮಾಜಿಕ ಧಾರ್ಮಿಕ ಕೆಲಸಗಳನ್ನು ಅವತ್ತೇ ಮಾಡಿಕೊಂಡು ಬಂದಿದ್ದೇವೆ. ಇತ್ತೀಚೆಗೆ ಎಲ್ಲರೂ ಈಗ ನಾವು 40ರ ಗಡಿ ದಾಟಿದ ನಂತರ ಎಲ್ರಿಗೂ ಒಂದು ಭಾವನೆ ಬಂದಿದೆ, ನಮ್ಮ ಪರಿಸರದ ಹುಡುಗರನ್ನು, ವಿದ್ಯಾರ್ಥಿಗಳನ್ನು ಒಂದು ಅವರನ್ನು ಉತ್ತೇಜನ ನೀಡುವ ಕಾರ್ಯಕ್ರಮಗಳನ್ನು ನಾವು ಮಾಡಬೇಕೆನ್ನುವ ನಿಟ್ಟಿನಲ್ಲಿ ಕಳೆದ ಒಂದು 4 ವಾರಗಳ ಹಿಂದೆ ಕ್ರಿಕೆಟ್ ಪಂದ್ಯವನ್ನು ಆಯೋಜಿಸಿ ಅದರಲ್ಲಿ ಏನು ನಮ್ಮ ಒಂದು ಲಾಭಾಂಶ ಬರ್ತದೆ ಅದನ್ನು ಸಮಾಜಮುಖಿಯಾಗಿ ಬಳಸ್ಕೊಳ್ಬೇಕೆನ್ನುವ ಉದ್ದೇಶದಿಂದ ಇವತ್ತಿನ ಒಂದು ಈ ಕಾರ್ಯಕ್ರಮದ ಆಯೋಜನೆಯನ್ನು ಮಾಡಲಾಗಿದೆ. ಬಂಧುಗಳೇ, ಇವತ್ತು ನಮ್ಮ ಇವತ್ತಿನ ಈ ಕಾರ್ಯಕ್ರಮದಲ್ಲಿ ನಾವೆಲ್ಲ ಓದಿದ ಶಾಲೆ, ನಮಗೆಲ್ಲರೂ ಗುರುಗಳಾಗಿದ್ದಂಥ ಶ್ರೀಮತಿ ಉಷಾ ಪಡಿವಾಳ್ ಮೇಡಮ್ ಅವರು ಇವತ್ತು ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ್ದಾರೆ. ಅವರಿಗೂ ಕೂಡ ನನ್ನ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. 90, 91 ಅಂಕಗಳ ಪಡೆದಂಥ ವಿದ್ಯಾರ್ಥಿಗಳನ್ನು 95 ತರುವುದು ದೊಡ್ಡ ವಿಷಯ ಅಲ್ಲ. karkalaದಲ್ಲಿ ಪ್ರತಿಷ್ಠಿತ ಅನೇಕ ಶಾಲಾ ಕಾಲೇಜುಗಳು ಇಂಥ ಕೆಲಸಗಳಲ್ಲೇ ತೊಡಗಿಕೊಂಡಿದೆ. ಆದರೆ 40, 45 ಅಂಕಗಳನ್ನು ಪಡೆದಂಥ ವಿದ್ಯಾರ್ಥಿಗಳನ್ನು 80, 85ರಷ್ಟು ಅಂಕಗಳನ್ನು ಪಡೆದು ಇಡೀ ಶಾಲೆಗೆ 100% ಫಲಿತಾಂಶವನ್ನು ತರುವುದು ಅಷ್ಟು ಸುಲಭದ ಕೆಲಸ ಅಲ್ಲ. ಅಂತಹ ಕೆಲಸವನ್ನು ನಮ್ಮ HM Usha madam ಅವರ ಒಂದು ಮುಖ್ಯೋಪಾಧ್ಯಾಯನ ಅವಧಿಯಲ್ಲಿ ಈ ಶಾಲೆ ನಡೀತಾ ಬರ್ತಾ ಇದೆ ಅಂತ ಹೇಳಲಿಕ್ಕೆ ನನಗೆ ಅತ್ಯಂತ ಸಂತೋಷ ಆಗ್ತಾ ಇದೆ. ಅವರಿಗೆ ವೈಯಕ್ತಿಕವಾಗಿ ನಮ್ಮ ಸಂಸ್ಥೆಯ ಪರವಾಗಿ ಕೂಡ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ವೇದಿಕೆಯಲ್ಲಿ ನಮ್ಮ ಸಮಾಜದವರು ತನ್ನ ಪರಿಶ್ರಮದಿಂದ ಡಾಕ್ಟರ್ ಪದವಿಯನ್ನು ಪಡೆದಂಥ ಸುಮತಿ ಜಾಧವ್ ಇದ್ದಾರೆ, ಮಾಸ್ಟರ್ ಇದ್ದಾರೆ, ಉಮೇಶ್ ಅಣ್ಣ ಇದ್ದಾರೆ, ಅವಿನಾಶ್ ಇದ್ದಾರೆ, ಎಲ್ಲರೂ ಅತಿಥಿ ಗಣ್ಯರಿದ್ದಾರೆ. ಬಹುಶಃ ನಿಮ್ಗೆಲ್ರಿಗೂ ಗೊತ್ತಿದ್ದ ಹಾಗೆ ಕೇವಲ ಎಲ್ರಿಗೂ ವಿದ್ಯೆ ಬೇಕು, ಆದರೆ ಅಂಕ ಅಲ್ಲ.
ಅಂಕದಿಂದ ನಾವು ಏನೂ ಮಾಡಲಿಕ್ಕೂ ಸಾಧ್ಯ ಇಲ್ಲ. ಎಲ್ಲ ವಿದ್ಯೆಗಳನ್ನು ಪಡೆದವರು ಏನು ಬೇಕಾದರೂ ಸಾಧನೆ ಮಾಡಬಹುದು. ಅಂಕ ಪಡೆದಂಥ ವಿದ್ಯಾರ್ಥಿಗಳಿಗೆ ಧೈರ್ಯನೇ ಇಲ್ಲ. ನಾಳೆ ಒಂದು ಸಣ್ಣ ವಿಚಾರಗಳನ್ನಾದಾಗ ಕೂಡ ಅದನ್ನು ತಡ್ಕೊಳ್ಳುವಂಥ ಶಕ್ತಿ ಈಗಿನ ಮಕ್ಕಳಲ್ಲಿ ಇಲ್ಲ. ಯಾಕೆಂತ ಹೇಳಿದರೆ ನಾವು ಇತ್ತೀಚೆಗೆ ದಿನಪತ್ರಿಕೆಗಳನ್ನು, TV ಮಾಧ್ಯಮಗಳನ್ನು ನೋಡ್ತೇವೆ. 95 ಅಂಕಗಳನ್ನು ಪಡೆದಿರ್ತಾರೆ, 98 ಅಂಕಗಳನ್ನು ಪಡೆದಿರ್ತಾರೆ. ತಂದೆ ತಾಯಿಗಳು ಏನಾದರೂ ಹೇಳಿದರೆ ಅವರ ಜೀವನವನ್ನೇ ಅಂತ್ಯ ಮಾಡುವಂತಕ್ಕಂಥ ಎಲ್ಲ ವಿಚಾರಗಳು ನಮ್ಮ ಮುಂದೆ ಇದೆ. ಇಂಥದ್ದನ್ನೆಲ್ಲ ನಾವು ಮಾಡಬೇಕಾದ್ರೆ ಮಕ್ಕಳಿಗೆ ಶಿಕ್ಷಣದೊಂದಿಗೆ ಧೈರ್ಯದ ಶಿಕ್ಷಣಗಳನ್ನು, ಆತ್ಮವಿಶ್ವಾಸದ ಶಿಕ್ಷಣಗಳನ್ನು ನೀಡಬೇಕು. ಕೇವಲ ಅದು ಶಾಲೆಯಿಂದ ಮಾತ್ರವಲ್ಲ, ಶಾಲೆಯಲ್ಲಿ ಮಾಸ್ಟರ್ಗಳು ಅವರ ಅವಧಿಯಲ್ಲಿ ಕಲಿಸ್ತಾರೆ, ಆದರೆ ನಾವು ಕೂಡ ಅದರ ಪ್ರಯತ್ನವನ್ನು ಮಾಡಬೇಕು. ನಾವು ಕೂಡ ಪ್ರತಿಭಾವಂತ ವಿದ್ಯಾರ್ಥಿಗಳೇ. SNV ಕಲ್ತವರು ಯಾರು ಪ್ರತಿಭಾವಂತರಲ್ಲ. ನಾನು ಕೂಡ 25ರಲ್ಲಿ ಮೇಡಮ್ದು ಸಬ್ಜೆಕ್ಟಲ್ಲಿ 24.5 ಅಂಕಗಳನ್ನು ಪಡೀತಿದ್ದೆ. ನಾನು ಕೂಡ ಶಾಲೆಯಲ್ಲಿ ಪ್ರತಿಭಾವಂತನೇ. ಆದರೆ ಮುಂದಿನ ದಿನಗಳಲ್ಲಿ ಧೈರ್ಯದಲ್ಲಿ ಬದುಕುವಂಥ ಕೆಲಸ ಬೇಕು. ಧೈರ್ಯದಲ್ಲಿ ಬದುಕುವಂಥ ಕೆಲಸ ಈಗಿನ ಕಾಲದ ಮಕ್ಕಳಲ್ಲಿ ಖಂಡಿತ ಇಲ್ಲ. ಅಪ್ಪ ಹಾಕಿದ ಆಲದ ಮರದಲ್ಲೇ ನೇಣು ಹಾಕೊಳ್ಳುವಂಥ ಸಂಪ್ರದಾಯದಲ್ಲಿ ನಾವೆಲ್ಲ ಬೆಳಿಬಾರದು ಅಂತಕ್ಕಂಥ ಮಾತನ್ನು ಹೇಳ್ಕೊಂಡು ಇವತ್ತು ನಮ್ಮ ಹಿರಿಯಂಗಡಿ ಭಾಗದ ಅನೇಕ ವಿದ್ಯಾರ್ಥಿಗಳು ತುಂಬ ಸಾಧನೆ ಮಾಡಿದ್ದಾರೆ. ಬಹುಶಃ ನನ್ನ ಮಗಳು ಕೂಡ 97% ಅಂಕವನ್ನು SLCಯಲ್ಲಿ ಪಡೆದಿದ್ದಾರೆ. ಇದಕ್ಕೆಲ್ಲ ಕಾರಣ ಅಂತ ಹೇಳಿದರೆ ನಾವು ಕೂಡ ಭುಜಬಲಿ ಶಾಲೆ, SNV ಶಾಲೆಯಲ್ಲಿ ಕಲ್ತವರು. ನಾವು ಕೂಡ ಮಕ್ಕಳಿಗೆ ಶಿಕ್ಷಣವನ್ನು ಕೊಡಲಿಕ್ಕೆ ಯಾವ ರೀತಿಯ ಪ್ರಯತ್ನವನ್ನು ಮಾಡಬೇಕು ಅದನ್ನು ಬಹಳ ನಿಷ್ಠೆ ಹಾಗೂ ಪ್ರಾಮಾಣಿಕದಿಂದ ಮಾಡಿದ್ದೇವೆ. ಅದರ ಜೊತೆಗೆ ಈ ಹಿರಿಯಂಗಡಿಯಲ್ಲಿ ಆಗುವಂಥ ಎಲ್ಲ ಕಾರ್ಯಕ್ರಮಗಳಿಗೆ ನಾವೊಬ್ಬ ಹಿರಿಯಂಗಡಿಯ ಬಂಧುವಾಗಿ, ಹಿರಿಯಂಗಡಿ ಭಾಗದಲ್ಲಿ ನಾವು ಜನಿಸಿ ದೇವಸ್ಥಾನ ಇನ್ನಿಕ ಅನೇಕ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಂಡಂಥ ನಾವು ಇಂಥ ಎಲ್ಲ ಕಾರ್ಯಕ್ರಮಗಳಿಗೆ ಬೆನ್ನೆಲುಬಾಗಿ ಸಹಕಾರ ನೀಡ್ತಾ ಇದ್ದೇವೆ. ಯಾರಾದರೂ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ವಿದ್ಯಾಭ್ಯಾಸವನ್ನು ಮಾಡಬೇಕು, ಆರ್ಥಿಕ ಅಡಚಣೆಯಿಂದ ವಿದ್ಯಾಭ್ಯಾಸ ಎಲ್ಲಾದರೂ ಮೊಟಕುಗೊಂಡಲ್ಲಿ ದಯವಿಟ್ಟು ನಮ್ಮ ಸಂಸ್ಥೆಯನ್ನು, ಹಿರಿಯಂಗಡಿ ಫ್ರೆಂಡ್ಸ್ ಅಸೋಸಿಯೇಷನ್ನ ಸಂಪರ್ಕಿಸಿ. ಖಂಡಿತವಾಗ್ಲೂ ಎಲ್ಲರೂ ಬಲಾಢ್ಯರಾಗಿದ್ದೇವೆ, ಅದಕ್ಕೆ ಯಾವುದೂ ಕೊರತೆ ಇಲ್ಲ. ಆದರೆ ಕಲಿಯುವಂಥ ಇಚ್ಛಾಶಕ್ತಿ ನಿಮ್ಮಲ್ಲಿ ಬೇಕು ಎನ್ನುವ ಮಾತುಗಳನ್ನು ಹೇಳ್ತಾ ಇವತ್ತಿನ ಈ ಒಂದು ಕಾರ್ಯಕ್ರಮದಲ್ಲಿ ಸುಮಾರು 19 ಜನ ವಿದ್ಯಾರ್ಥಿಗಳನ್ನು ಗುರುತಿಸಿ ಗೌರವಿಸುವಂಥ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಅದು ಇನ್ನಷ್ಟು ಹೆಚ್ಚಾಗ್ತದೆ. ಆದರೆ ನಾವು ಇಲ್ಲಿ ಕಟಪ್ ಮಾರ್ಕನ್ನು ತುಂಬ ಕಡಿಮೆ ಇಟ್ಟಿದ್ದೇವೆ, 80% ಇಟ್ಟಿದ್ದೇವೆ. ಹಿರಿಯಂಗಡಿ ಮಕ್ಕಳಿಗೆ 80% ಅಲ್ಲ, ಹಿರಿಯಂಗಡಿ ಮಕ್ಕಳಿಗೆ ಕನಿಷ್ಠ ಆದರೂ 90% ಇಡಬೇಕು. ಯಾಕೆ ಹೇಳಿದರೆ ನಮ್ಮಲ್ಲಿ ಎಲ್ಲ ಪೊಟೆನ್ಷಿಯಲ್ ಇದೆ. ಯಾಕೆ ಹೇಳಿದರೆ ನೀವು ಎಲ್ಲ ಗ್ರಾಮಗಳನ್ನು ನೋಡಿ, ಬಟ್ ಹಿರಿಯಂಗಡಿ ಗ್ರಾಮ ಯಾವತ್ತೂ ಸರ್ವ ಜನಾಂಗದ ಶಾಂತಿಯ ತೋಟ. ಎಲ್ಲ ಜಾತಿ ಬಂಧುಗಳಿದ್ದಾರೆ, ಎಲ್ಲರಿದ್ದಾರೆ. ಆದರೆ ಒಂದೇ ಒಂದು ಕಮ್ಯುನಲ್ ಇಶ್ಯೂಸ್ ಆಗಲಿ ಯಾವುದೇ ರೀತಿಯ ತೊಂದರೆಗಳಿಲ್ಲ. ಎಲ್ಲ ಧಾರ್ಮಿಕ ಸ್ಥಳಗಳಿದೆ, ಪ್ರಸಿದ್ಧ ಮಾನಸ್ತಂಭ ಇದೆ, ಪರ್ಪಲೆ ಗವಿ ಇದೆ, ಹತ್ತೂರು ಚರ್ಚ್ ಇದೆ, ಎಲ್ಲವೂ ನಮ್ಮ ಭಾಗದಲ್ಲಿದೆ. ಎಲ್ಲ ಜನರನ್ನು ಆಕರ್ಷಿಸುವಂಥ ಕೇಂದ್ರ ನಮ್ಮದಿದೆ. ಅಂಥ ಕೇಂದ್ರಗಳಲ್ಲಿ ಇನ್ನೊಬ್ಬರು ಪ್ರತಿಭಾವಂತ ಮಕ್ಕಳು ಹುಟ್ಟಿ ಬರಬೇಕು, ಅವರಲ್ಲಿ ಕೂಡ ವಿದ್ಯಾಭ್ಯಾಸವು ಇನ್ನಷ್ಟು ಬಲಾಢ್ಯವಾಗಿ ಬರಬೇಕಂತ ಹೇಳ್ತಾ, ಗಂಗೆ ಇದ್ದಾರೆ, ತುಂಗೆ ಇದ್ದಾರೆ, ಗಿರಿ ಹಿಮಾಲಯ ಪರ್ವತ ಏನು ಇದ್ದಾರೆ, ಮನೆಯ ಮಕ್ಕಳು ನಿದ್ರಿಸ್ತಿದ್ರೆ ಏನೂ ಮಾಡಲಿಕ್ಕಾಗೋದಿಲ್ಲ. ದಯವಿಟ್ಟು ಮಕ್ಕಳೇ, ನಿಮಗೆ ಇಷ್ಟೇ ಹೇಳ್ಬೋದು, ಹೆತ್ತವರ ಸಹಕಾರ, ಸಂಘ ಸಂಸ್ಥೆಗಳ ಸಹಕಾರ ಇವುಗಳನ್ನೆಲ್ಲ ಪಡೆದು ನಿಮ್ಮ ವಿದ್ಯಾರ್ಥಿ ಜೀವನ ಹಾಗೂ ನಿಮ್ಮ ಮುಂದಿನ ಕನಸನ್ನು ನೀವು ನನಸು ಮಾಡಿಕೊಳ್ಳಿ ಎನ್ನುವ ಆಶಯದ ಮಾತುಗಳನ್ನು ಹೇಳ್ತಾ, ಇಂಥ ಒಂದು ಕಾರ್ಯಕ್ರಮ ನಮ್ಮ ದೇವಸ್ಥಾನದಲ್ಲಿ ನಡೀತಿರೋದು ನಮಗೂ ಕೂಡ ತುಂಬ ಸಂತೋಷ ತಂದಿದೆ.
ನಿರಂತರವಾಗಿ ಕಳೆದ 25 ವರ್ಷಗಳಿಂದ ನಾವು ಕೂಡ ಈ ಭಾಗದಲ್ಲಿ ನಮ್ಮ ಸಮಾಜದ ಮಕ್ಕಳಿಗೆ ಪುಸ್ತಕಗಳನ್ನು ಮತ್ತು ಸಹಕಾರಗಳನ್ನು ವೈಯಕ್ತಿಕವಾಗಿ ಹಾಗೂ ದೇವಸ್ಥಾನದಿಂದ ಕೊಡ್ತಾ ಇದ್ದೇವೆ. ಎಲ್ಲರನ್ನು ಒಟ್ಟುಗೂಡಿಸಿ ಈ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದೇವೆ. ನಿಜವಾಗ್ಲೂ ಇದರ ಮುತುವರ್ಜಿಯನ್ನು ವಹಿಸಿಕೊಂಡಂಥ ಗುರುಪ್ರಸಾದ್, ಸುರೇಂದ್ರ, ದತ್ತಾತ್ರೇಯ, ಶ್ರೀಶ, ಶಿವಜಣ್ಣ, ಹೀಗೆ ಎಲ್ಲರೂ ಇದ್ದಾರೆ, ಅನೇಕರಿದ್ದಾರೆ. ನಾವೆಲ್ಲ ಒಂದು 5-6 ಜನ ಚಿಕ್ಕದಿಂದಲೂ ಒಂದೇ ಕ್ಲಾಸಲ್ಲಿ ಕಲ್ತವರು, ನಾನು, ಗುರುಪ್ರಸಾದ್, ಶ್ರೀಶ, ಸುರೇಂದ್ರ ಇವರೆಲ್ಲ. ಹಾಗಾಗಿ ಇವತ್ತು ಕೂಡ ಆ ಬಾಂಧವ್ಯ ಇದೆ. ಎಷ್ಟು ಬೇಕೋ ಅಷ್ಟೇ, ನಾವು ಎಲ್ಲ ಕಾರ್ಯಕ್ರಮಗಳಲ್ಲಿ ಎಲ್ಲಿ ಸೇರಬೇಕು ಅಲ್ಲಿ ಮಾತ್ರ ಸೇರ್ತೇವೆ. ಆದರೂ ನಿರಂತರವಾಗಿ ಒಂದು ಬೆರೆಯುವಂಥ ಎಲ್ಲ ಲಕ್ಷಣಗಳನ್ನು ನಮ್ಮ ಗುರು ಹಿರಿಯರು ನಮಗೆ ಕಳಿಸಿಕೊಟ್ಟಿದ್ದಾರೆ. ಆ ನೆಲೆಯಲ್ಲಿ ನಾವೆಲ್ಲ ಈ ಭಾಗದಲ್ಲಿ ಈ ಕಾರ್ಯಕ್ರಮಗಳನ್ನು ಮಾಡ್ತಾ ಬರ್ತಾ ಇದ್ದೇವೆ. ಮತ್ತೊಮ್ಮೆ ವಿದ್ಯಾರ್ಥಿಗಳಿಗೆ ಶುಭಾಶಯಗಳನ್ನು ಕೋರ್ತಾ ಅವಕಾಶಕ್ಕಾಗಿ ವಂದಿಸ್ತೇನೆ. ಜೈ ಹಿಂದ್.